ಇಲ್ಲಿ Maddur Vade ಮಾಡೋಕ್ಕೆ ನೋಡಿ ಅರ್ಧ kg ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಉದ್ದುದಕ್ಕಾಗಿ ತುಂಬ ತೆಳುವಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನಾನು ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಅರ್ಧ kg ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ ಇಲ್ಲಿ ಒಂದು ಪೂರ್ತಿ ಒಂದು ಹಿಡಿ ಆಗೋಷ್ಟು ನಾನಿಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀರು ಹಾಕಬಾರ್ದು, ಹಾಗೆ ಪೌಡ್ರ್ ಥರ ಈ ರೀತಿ ಮಾಡಿ ಇಟ್ಕೊಳ್ಳಿ. ತುಂಬ ನುಣ್ಣಗಾಗಬಾರ್ದು, ತರಿ ತರಿಯಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಕೂಡ ಅಷ್ಟೇ, ನೀವು ಖಾರ ತಿನ್ನೋದಾದರೆ ಹಾಕ್ಕೊಳ್ಳಿ, ಖಾರ ತಿಂದಿಲ್ಲ ಅಂದರೆ ಹಾಕೊಳ್ಳೋದೇನು ಬೇಡ. ನಮ್ಮನೇಲಿ ಖಾರ ತಿನ್ನೋದ್ರಿಂದ ನಾನು ಮೆಣಸಿನ್ಕಾಯಿನ ಈ ರೀತಿ ಮಿಕ್ಸಿ ಮಾಡಿ ಹಾಕೋತಾ ಇದ್ದೀನಿ ನೋಡಿ. ಇದು ಕೂಡ ತರಿ ತರಿಯಾಗಿ ಮಿಕ್ಸಿ ಮಾಡಿ. ಇಲ್ಲಿ ನಾನು 4 ಥರದ ಹಿಟ್ಟನ್ನು ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮೈದಾ ಹಿಟ್ಟು ನಾನಿಲ್ಲಿ ನೋಡಿ 1/4 kg ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 1 ಕಪ್ಪಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಮತ್ತು ಸಾಬುದಾಣಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇಲ್ಲಿ 1/4 kg ರವಾನ ತೊಗೊಂಡಿದ್ದೀನಿ, ಚಿರಟಿ ರವೆ. ಪುಟಾಣಿ ಹಿಟ್ಟಂದರೆ ಹುರ್ಗಡ್ಲೆ ಹಿಟ್ಟು, ಇದು ಸಾಬುದಾಣಿ ಹಿಟ್ಟಂದರೆ ಸಬ್ಬಕ್ಕಿ ಹಿಟ್ಟು. ಒಂದು ಕಪ್ಪಾದರೆ ಸಾಕಾಗುತ್ತೆ, ಒಂದಿಷ್ಟಿಷ್ಟು ಬಟ್ಲಲ್ಲಿ ತೊಗೊಂಡ್ರೆ ಸಾಕಾಗುತ್ತೆ ನೋಡಿ. ಈ ಬಟ್ಲು ಇದೆ ಅಲ್ವಾ, ಈ ಬಟ್ಲಲ್ಲಿ ಒಂದು ಬಟ್ಲು ಪುಟಾಣಿ ಹಿಟ್ಟು, ಒಂದು ಬಟ್ಲು ಸಬ್ಬಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಒಂದು ಬಟ್ಲು ಇಲ್ಲಿ ನಾನು ಎಳ್ಳನ್ನ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ 1 ಕಪ್ಪು ಎಳ್ಳನ್ನ ತೊಗೊಂಡಿದ್ದೀನಿ. ಒಂದಿಷ್ಟು ಅರಿಶಿನ ತೊಗೊಂಡಿದ್ದೀನಿ. ಕಲರ್ಗೆ ನೋಡ್ಕೊಂಡು ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕೋದು ಬೇಡ, ಆದರೆ ಮಕ್ಕಳಿಗೆ ಸ್ವಲ್ಪ ಕಲರ್ ಇದ್ದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ ಸ್ವಲ್ಪ ನಾನಿಲ್ಲಿ ಕಲರ್ಗೆ ಹಾಕಲಿಕ್ಕೆ ಅಂತ ಅರಿಶಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಈ ಥರ ದೊಡ್ಡದೊಂದು ಪುಟ್ಟಿನ ತೊಗೊಂಡಿದ್ದೀನಿ ನಾನು ಕಲಿಸ್ಕೊಳ್ಳೋಕ್ಕೆ. ಇದರಲ್ಲಿ ನಾವು ಫಸ್ಟು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕೊಂಡಾದ್ಮೇಲೆ ನೋಡಿ ಈ ಥರ ಕೈಯಲ್ಲಿ ಫಸ್ಟು ಕಿವುಚ್ಬಿಡಿ. ಇದು ಕಿವುಚಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಈರುಳ್ಳಿ ಈ ಥರ ಬಿಡಿ ಬಿಡಿ ಆಗುತ್ತೆ. ಬಿಡಿ ಬಿಡಿ ಆಗಬೇಕಿದು ಈರುಳ್ಳಿ ಪೂರ್ತಿಯಾಗಿ ಬಿಡಿ ಬಿಡಿ ಆಗೋ ರೀತಿಯಲ್ಲಿ ನೀವು ಇದನ್ನು ಕಿವುಚ್ಕೊಳ್ಳಿ. ನಾನು ಅರ್ಧ kg ಈರುಳ್ಳಿ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದು ಈರುಳ್ಳಿ, ಅದಕ್ಕೋಸ್ಕರ ಅರ್ಧ kg ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ದೊಡ್ಡ ದೊಡ್ಡದಿದ್ದರೆ ಒಂದು 5-6 ಕಟ್ ಮಾಡ್ಕೊಂಡ್ರೆ ಆಗುತ್ತೆ. ಆದರೆ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೋಬೇಕು ನೋಡಿ. ಆವಾಗ ನಮಗೆ ತೆಳುವಾಗೆ ವಡೆನ ತಟ್ಟಕ್ಕೆ ಬರುತ್ತೆ. ಇವಾಗಿದು ಬಿಡಿ ಬಿಡಿಯಾಗಿ ಈರುಳ್ಳಿನ ರೆಡಿ ಆಯಿತು. ಖಾರನ ನೋಡಿಕೊಂಡು ಹಾಕ್ಕೊಳ್ಳೋಣ. ನಾನು ರುಬ್ಬಿರುವಂಥ ಎಲ್ಲ ಮೆಣಸಿನ್ಕಾಯಿನೂ ಹಾಕಿದ್ದೀನಿ ನೋಡಿ. ಖಾರ ಕರೆಕ್ಟಾಗುತ್ತೆ, ಯಾಕಂದರೆ 1/4 kg ಹಿಟ್ಟು 1/4 kg ರವೆ ಎಲ್ಲ ಇದೆಲ್ಲ, ಅದಕ್ಕೋಸ್ಕರ ಖಾರ ಸರಿ ಹೋಗುತ್ತೆ. ನಾವು ಖಾರ ತಿನ್ನೋದ್ರಿಂದ ಹಾಕ್ತಾಯಿದ್ದೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಕೋದೇನು ಬೇಡ, ಅದು ನಿಮ್ಮ ಇಷ್ಟ ಖಾರ ಹಾಕೋದು ಬಿಡೋದು. ಇವಾಗ ನಾನು ನೋಡಿ ಕೊತ್ತಂಬರಿನ ರುಬ್ಕೊಂಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಕರಿಬೇವು ಈ ರೀತಿ ನೀವು ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಅದ್ರ ಒಟ್ಟಿಗೆ ಇದನ್ನು ಮತ್ತು ನೀವು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಆಯಿತು. ಇಲ್ಲಿ ನಾವು ತೊಗೊಂಡಿರುವಂಥ ರವೆ ಹಿಟ್ಟು ಮತ್ತು ಈ ಹುರ್ಗಡ್ಲೆ ಹಿಟ್ಟು, ಸಾಬುದಾನ ಹಿಟ್ಟು ಎಲ್ಲನೂ ನಾನಿಲ್ಲಿ ಹಾಕೋತೀನಿ. ಈಗ ಇವಾಗ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ತೊಗೊಂಡಿರುವಂಥ ನೋಡಿ ಒಂದು ಬೌಲು ನಾನು ಎಳ್ಳನ್ನ ಹಾಕ್ಕೋತಾ ಇದ್ದೀನಿ. ಎಳ್ಳು ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೇಕಂದರೆ ಶೇಂಗಾ ಕೂಡ ಹುರಿದು ಸ್ವಲ್ಪ ಅವಡ ಜವಡ ಜಜ್ಜಿ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಹಾಕ್ತಾಯಿಲ್ಲ, ಇಷ್ಟೇ ಸಾಕು. ಇದನ್ನು ಫಸ್ಟು ಹಿಟ್ಟಲ್ಲಿ ಈರುಳ್ಳಿ ಎಲ್ಲ ಬೆರಿಬೇಕು. ಈ ರೀತಿ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ತಾ ಮಾಡ್ತಾನೆ ಗೊತ್ತಾಗುತ್ತೆ, ಒಳ್ಳೆ ಘಮ ಬರುತ್ತೆ. ಹುರ್ಗಡ್ಲೆ ಹಿಟ್ಟು ಹಾಕಿರ್ತೀರಲ್ಲ, ಅದು ಇನ್ನೂ ಒಳ್ಳೆ ಘಮ ಕೊಡುತ್ತೆ ನಿಮಗೆ. ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. Maddur Vade ಸಖತ್ತಾಗಿರುತ್ತೆ. ಇದನ್ನು ಪೂರ್ತಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡಿದಾದಮೇಲೆ ನೋಡಿ, ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಇದರಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಇದ್ರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೇ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ನೋಡಿ, ಎಣ್ಣೆ ಹಾಕಿ ಮಿಕ್ಸ್ ಮಾಡಿದಾಯಿತು. ಅರಿಶಿಣ ಹಾಕಿದ್ರೆ ಲೈಟಾಗಿ ಒಂದು ಕ್ರೀಮ್ ಕಲರ್ ಥರ ಬರುತ್ತೆ, ಸಖತ್ತಾಗಿರುತ್ತೆ ಇದು. ನೋಡಿ, ಒಳ್ಳೆ ಐಸ್ ಕ್ರೀಮ್ ಕಲರ್ ಬರುತ್ತಲ್ಲ ಒಂದು, ಆ ರೀತಿ ಇರುತ್ತೆ. ಇದಕ್ಕೆ ನೋಡಿ ಇವಾಗ ಎಷ್ಟೆಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನ. ತುಂಬ ತೆಳುವಾಗಿರಬಾರ್ದು, ಸಾಫ್ಟ್ ಆಗಬೇಕು, ಆದರೆ ಹಿಟ್ಟು ಗಟ್ಟಿ ಇರಬೇಕು. ಇವಾಗ ನೋಡಿ ಇಷ್ಟಿದೆಲ್ಲ ಇದು ಕರೆಕ್ಟಾಗಿದೆ. ಇದನ್ನು ನಾವು ಚೆನ್ನಾಗಿ ಮಿದಿಬೇಕು, ಇನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿದಿಬೇಕು. ಸ್ವಲ್ಪ ಗಟ್ಟಿಯಾಗಿರ್ಬೇಕು ಹಿಟ್ಟು, ಪೂರಿ ಹಿಟ್ಟು ಮಾಡ್ತಿರಲ್ಲ ಆ ರೀತಿ ಗಟ್ಟಿಯಾಗಿ ಬರಬೇಕು. ಇವಾಗ ನೋಡಿ ಕರೆಕ್ಟಾಗಿ ಹಿಟ್ಟು ನಮಗೆ ರೆಡಿಯಾಗಿದೆ, ಸಾಫ್ಟಾಗಿ ಮತ್ತು ಗಟ್ಟಿಯಾಗಿ. ಇಷ್ಟು ಗಟ್ಟಿ ಆದರೆ ಸಾಕು. ನೀವು ಒಂದೇ ಉಂಡೆನ ಈ ರೀತಿ ತೊಗೊಂಡ್ಬಿಟ್ಟು ಒಂದು ಅಂಗೈಯಲ್ಲಿ ಹಾಕಿ ತಟ್ಕೊಂಡು ನೋಡಿ, ತೆಳುವಾಗೆ ನಿಮಗೆ ತಟ್ಟಕ್ಕೆ ಬರಬೇಕು. ಈ ರೀತಿ ನೀವು ಅಂಗೈಲಿ ಈ ರೀತಿ ತಟ್ಕೊಂಡು ನೋಡಿ, ನಾನು ಒಂದು ಕೈಯಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಈ ರೀತಿ ಮಾಡಿದಾಗ ಅದೆಲ್ಲಿ ಬಿರುಕು ಬಿಡಬಾರ್ದು ಸೈಡಲ್ಲಿ. ಈ ರೀತಿ ಬಂದರೆ ಸಾಕು, ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ಥರ ಒಂದು ಸೀಟ್ನ ತಗೊಳ್ಳಿ. ಇದ್ರ ಇಲ್ಲ ಈ ಥರ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರ್ ತೊಗೋಬೋದು, ಅಥವಾ ಇಲ್ಲ ಅಂದರೆ ಅಂಗೈಲಿ ಕೂಡ ನೀವು ತಟ್ಟಿ ಇದನ್ನು ಮಾಡ್ಕೋಬೋದು. ಈ ರೀತಿ ಉಂಡೆನ ಮಾಡ್ಕೊಳ್ಳಿ. ಇಲ್ಲಿಂದ ಹಿಟ್ಟು ತಗೊಂಡು ಈ ರೀತಿ ಉಂಡೆ ಮಾಡಿಕೊಂಡು ಇದ್ರ ಮೇಲೆ ಹಾಕಿ ಈ ರೀತಿ ಮಾಡ್ಕೊಳ್ಳಿ. ಅಗದಿ ಬೇಗ ಆಗ್ಬಿಡುತ್ತೆ ಇದು. ನೋಡಿ, ಈ ರೀತಿ ತಟ್ಕೊಂಡು ನೀವು ಇದನ್ನು ಹೀಗೆ ತಕ್ಕೋಬೋದು, ಆರಾಮಾಗಿ ಬಂದ್ಬಿಡುತ್ತೆ ಇದು. ನೋಡಿ, ಇವಾಗ ತೆಗೆದು ತೋರಿಸಿದ್ದೀನಿ. ಈ ರೀತಿ ನೀವು ಮಾಡ್ಕೋಬೋದು, ಇಷ್ಟು ತೆಳುವಾಗಿ ಮಾಡ್ಕೋಬೋದು. ಒಂದು 5-6 ದಿವಸ ಇಟ್ಕೊಂಡು ತಿಂದರೂ ಕೂಡ ಇದು ಏನಾಗಲ್ಲ. ನೋಡಿ, ಅದೇ ರೀತಿ ನಾನಿಲ್ಲಿ ಇಷ್ಟು ವಡೆನ ತಟ್ಟೆ ಹಾಕಿದ್ದೀನಿ. ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇಲ್ಲಿ ಹಾಗೆ ಫ್ರೈ ಮಾಡಿದ್ದೀನಿ ನೋಡಿ, ಎರಡು ರೆಡಿ ಮಾಡಿ ಇಟ್ಟಿದ್ದೀನಿ. ಸಖತ್ತಾಗಿ ಬಂದಿದೆ, ಒಳ್ಳೆ ಘಮ ಬರ್ತಾ ಇದೆ. ಹಾಗೆ ಇಲ್ಲಿ ಫ್ರೈ ಆಗ್ತಾ ಇದೆ.
ಇದನ್ನು ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು.
ಮಾಡೋದೇನೋ ಬೇಗನೆ ಆಗುತ್ತೆ, ತಟ್ಟಿ ಹಾಕೊಂಡ್ಬಿಡ್ಬೋದು. ಅದೇ ಇದು ಫ್ರೈ ಮಾಡೋದಿದೆ ನೋಡಿ ಎಣ್ಣೆಯಲ್ಲಿ ತುಂಬಾ ಲೇಟ್ ಆಗುತ್ತೆ. ಆದರೆ ಒನ್ ಟೈಮ್ ನೀವು ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಕೂಡ ತಿನ್ಬೋದು ಆರಾಮಾಗಿ, ಏನೆಂದರೂ ಏನೂ ಹಾಳಾಗಲ್ಲ. ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಎತ್ತಿಟ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಮಕ್ಕಳನ್ನ ಡೈಲಿ ಒಂದೊಂದು ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ Maddur ವಡೆನ ನೀವು ಎಲ್ಲಾದರೂ Maddur ಕಡೆ ಹೋದಾಗ ತಿಂದಿರ್ತೀರ, ಅದಕ್ಕಿಂತ ಟೇಸ್ಟಿಯಾಗಿ ಬರುತ್ತೆ. ಅಂದರೆ ನಾವು ಮನೇಲಿ ಮಾಡೋದ್ರಿಂದ ನಮ್ಗೆ ಏನು ಬೇಕೋ ಅದು ಹಾಕಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ನ್ಯಾಚುರಲ್ ಆಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ. ನೋಡಿ, ನಾನು ಇಷ್ಟೊಂದು ಮಾಡಿದ್ದೀನಿ. ಇದು ಏನಿಲ್ಲ ಅಂದರೆ ಒಂದು 70-80 ಆಗಿದೆ. ಇದು ನಾನು ಈ ರೀತಿ ಮಾಡಿ ಡಬ್ಬದಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಸಾಯಂಕಾಲ ಅಥವಾ ನೀವು ಮಧ್ಯಾಹ್ನ ಟೈಮೆಲ್ಲ ತಿನ್ನೋಕ್ಕೆ ತುಂಬಾ ಈಸಿ ಆಗುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ಕೇಳ್ತಾ ಇರ್ತಾರೆ. ಈ ರೀತಿ ಕೂಡ ನೀವು ಮಾಡಿ ಕೊಡ್ಬೋದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಕೂಡ ತುಂಬ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಮತ್ತು ನೀವು ಮನೆಯಲ್ಲೇ ಮಾಡಿದ್ರಿಂದ ತುಂಬ ಆರೋಗ್ಯವಾಗಿ ಇರುತ್ತೆ ತಿನ್ನೋಕ್ಕೆ. ಹೊರಗಡೆ ಆದರೆ ಯಾವ ಆಯಿಲಲ್ಲಿ ಮಾಡಿರ್ತಾರಂತೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನೀವು ಆದಷ್ಟು ಮನೆಯಲ್ಲೇ ಮಾಡೋಕ್ಕೆ ಟ್ರೈ ಮಾಡಿ. ಇದೇನಾದರೂ ನೀವು ಟ್ರೈ ಮಾಡಿದರೆ ಅಥವಾ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ.